ನಮಸ್ಕಾರ ರೀ ಸರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ದಾಸ್ ಪಾಂಡುರಂಗ್ ಕುಂಬಾರ್.
ನಿಮ್ಮೂರು ಯಾವ್ದು ಸರ್?
ನನ್ನ ಊರು ಕನಗಲಾರಿ ಸರ್, ಬೆಲ್ಗಾಮ್ ಡಿಸ್ಟಿಕ್, ತಾಲೂಕಾ ಹುಕ್ಕೇರಿ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತೊಗೊಂಡ್ರಿ ಸರ್?
ಎರಡು ಜೂನ್ ಎರಡು ಸಾವಿರ ಇಪ್ಪತ್ತಿನಲ್ಲಿ ನಾನು ಸಂತ ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ ಇವರಿಂದ ದೀಕ್ಷೆ ತಗೊಂಡಿನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ ಸರ?
ನಾನು ರೀ ಸರ, ಬದುಕುವ ದಾರಿ ಇದು ಪುಸ್ತಕ ಓದಿದ ನಂತರ ಇದ್ದ ನನಗೆ ಜ್ಞಾನ ತಿಳಿಯಿತು. ಸೃಷ್ಟಿ ರಚನಾ ಅಂತ ಒಂದು ಅದ್ರೊಳಗೆ ಪಾಠ ಇದೆ. ಅದು ಪಾಠ ಓದಿದ ನಂತರ ನನಗೆ ಇದು ಜ್ಞಾನ ತಿಳಿದ ಮೇಲೆ ನಾನು ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ ಇವರಿಂದ ನಾಮ ದೀಕ್ಷಾ ತಗೊಂಡಿನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಒಂದು ಆ, ಜ್ಞಾನಗಂಗಾ ಬದುಕುವ ದಾರಿ ಪುಸ್ತಕ ಓದಿದ ಮೇಲೆ ನಿಮ್ಗೆ ಜ್ಞಾನ ಗೊತ್ತಾಯ್ತು ಅಂತ ಹೇಳಿದ್ರಿ. ಆ ಪುಸ್ತಕದಲ್ಲಿ ಅಂಥದ್ದೇನಿತ್ತು ಸರ್?
ಇದು ಸೃಷ್ಟಿ ರಚನಾ ಹೆಂಗಾಯಿತು, ಈ ಸೃಷ್ಟಿನ ಯಾ ಈ ಸೃಷ್ಟಿ ರಚನಾ ಯಾರು ಮಾಡಿದರು, ಇವು ಅನ್ಯ ದೇವಿ ದೇವತೆಗಳು ಅವ್ರದ್ದು ಎಷ್ಟೆಷ್ಟು ಶಕ್ತಿ ಇದೆ, ಆಮೇಲೆ ಶ್ರೀ ಬ್ರಹ್ಮಾಜಿ, ಶ್ರೀ ವಿಷ್ಣುಜಿ, ಮಹೇಶ್ಜಿ ಇವರು ಯಾರಿದಾರು, ಈ ಪೂರ್ಣ ಬ್ರಹ್ಮಾಂಡನಲ್ಲಿ ಇವ್ರ ಸ್ಥಾನ ಎಲ್ಲಿದೆ, ಇವರ ಯಾರ್ದು ಭಕ್ತಿ ಮಾಡ್ತಾರೋ ಅದನ್ನು ಇದೆಲ್ಲ ಡಿಟೇಲ್ದಾಗ ಆ ಸೃಷ್ಟಿ ರಚನೆ ಭಾಗದಲ್ಲಿ ನನಗೆ ತಿಳಿಯಿತು ಸರ್.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ ನೀವು ಮಾಡ್ತಿದ್ರಿ ಸರ್?
ಅನ್ಯ ದೇವಿ ದೇವತಾಯಿ ಭಕ್ತಿ ಮಾಡ್ತೀನಿ, ಏಕಾದಶಿಯಿಂದ ವ್ರತ ಮಾಡ್ತೀನಿ ರೀ. ಮತ್ತು ನಾಗಪಂಚಮಿ ಒಳಗೆ ಮಣ್ಣಿಂದ ನಾಗದೇವತಾ ಮಾಡಿ ಅವ್ರದ್ದು ಪೂಜೆ ಮಾಡ್ತೀನಿ. ಮತ್ತು ಎತ್ತುಗಳ್ದ ಮಿಟ್ಟಿದಿಂದ ಇದು ಮಣ್ಣದಿಂದ ಎತ್ತುಗಳು ಮಾಡಿ ಅವ್ರದ್ದು ಪೂಜೆ ಮಾಡ್ತೀನಿ ರೀ. ಗಣೇಶ್ಜಿ ಅವ್ರದ್ದು ಮೂರ್ತಿ ಮಾಡಿ ಅವ್ರದ್ದು ಪೂಜೆ ಮಾಡ್ತೀನಿ ರೀ. ಮತ್ತು ಮಂದಿರ್ನಲ್ಲಿ ಹೋಗ್ತೀನಿ ರೀ. ಸೋಮವಾರದಿಂದ ಉಪವಾಸ ಮಾಡ್ತೀನಿ ರೀ. ಆಮೇಲೆ ಏಕಾದಶಿ ಉಪವಾಸ ಮಾಡ್ತೀನಿ ರೀ. ಇವೆಲ್ಲ ಸಾಧನೆಗಳನ್ನ ನಾನು ಮಾಡ್ತೀನಿ ರೀ.
ಇಷ್ಟೆಲ್ಲ ಪೂಜಾ ವ್ರತಗಳನ್ನು ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಳೋ ಮುಂಚೆ ನೀವು ಮಾಡ್ತಿದ್ರಿ. ಇದರಿಂದ ಏನೆಲ್ಲ ಲಾಭಗಳನ್ನು ಕಂಡಿದ್ರಿ ಸರ್ ನೀವು?
ಸರ್, ಏನೂ ಲಾಭ ಆಗಿಲ್ಲ ರೀ. ನಾನು ಇಷ್ಟು ಭಕ್ತಿ ಮಾಡ್ತೀನಿ ರೀ, ಆದ್ರೂ ನನಗೆ ಸೆರೆ ಸೆರೆ ಕುಡಿಯೋದು ವ್ಯಸನ ಇತ್ತು, ಮಾತ್ರ ಲಾಭ ಏನೂ ಆಗಿಲ್ಲ ಸರ್.
ಸೊ ಈ ಮುಂಚೆ ನೀವು ಈ ಒಂದು ನಶೆಯಿಂದ ಹೊರಬರಲಿಕ್ಕೆ ಯಾವುದಾದ್ರೂ ಪ್ರಯತ್ನ ಪಟ್ಟಿದ್ರಾ?
ಪ್ರಯತ್ನ ಅಂತೂ ಏನೂ ಮಾಡಿಲ್ಲ ರೀ ಸರ್ ನಾನು. ಮಾತ್ರ ಅದು ನಶೆಯಿಂದ ನನಗೆ ಬಹಳ ನುಕ್ಸಾನ್ ಆಗಾಕತ್ತಿದ್ರು. ಅದು ನುಕ್ಸಾನ್ ಆಗೋದ ನನಗೆ ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರ ದೀಕ್ಷೆ ಮ ತೊಗೊಂಡಿನ ಮೇಲೆ ಅದು ನಂದು ಅದು ಶರೇದು ಡೈಲಿ ರೊಕ್ಕ ರೊಕ್ಕ ಅದು ಎಲ್ಲ ಹಾಳಾಗೋದು ಅದು ಬಂದ್ ಆಯ್ತು ರೀ ಸರ್.
ಅಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರ ನಾಮದೀಕ್ಷೆ ತಗೊಳ್ಳುವಾಗ ಹೇಳಿರುವ ನಿಯಮದಿಂದ ನೀವು ಆ, ಶೆರೆಯನ್ನ ಬಿಟ್ರ, ಈ ನಶೆಯನ್ನ ಬಿಟ್ರ, ಅಥವಾ ಆ ಒಂದು ಮಂತ್ರ ಶಕ್ತಿಯಿಂದ ಬಿಡ್ಲಿಕ್ಕೆ ಸಾಧ್ಯ ಆಯ್ತಾ?
ಅದು ದೀಕ್ಷಾ ತಗೊಂಡಿರ ನಂತರ ಸರ ಅವ್ರ ಮಂತ್ರ ಕೊಡ್ತಾರಲ್ಲ, ಅವ್ರ ಮಂತ್ರದ ಶಕ್ತಿನ ಅಷ್ಟೇ ಐತಿ. ಮತ್ತು ಅವ್ನ ನೇಮ್ ಏನ್ರಿ, ಒಂದು ಸಲ ಪಾಲಿಸ್ತೇನೆ ಅಂದ್ರೆ ವಚನ ಕೊಟ್ಟು ಅದು ಭಕ್ತಿ ಮಾಡಿದ್ರೆ, ಆ ನನ್ನ ಭಾವದಿಂದ ಎಲ್ಲ ಕರೆಕ್ಟ್ ಇದು ಮನಸ್ಸಿನಿಂದ ಭಕ್ತಿ ಮಾಡಿದ್ರೆ ಅವು ಎಲ್ಲ ಶೆರೆ ಮತ್ತು ಗುಟ್ಕಾ ಅದು ಎಲ್ಲ ಆಟೋಮೆಟಿಕ್ಲಿ ದೂರ ಆಗ್ತಾವು. ಸನೇಕ ಅವ್ರು ಬರಂಗಿಲ್ಲ. ಯಾಕಂದ್ರೆ ಅವ್ರನ್ನ ನೇಮ್ ಇದಾವು, ಆ ನೇಮ್ ನನ್ಗೆ ಭಕ್ತಿ ನನ್ಗೆ ಖಂಡ ಆಗ್ತೈತಿ. ಆ ನೆನಪಿನಾಗ ಇತ್ತಂದ್ರೆ ಅವ್ರಿಗೆ ಅವ್ರ ನಶೆನೂ ಮಾಡಂಗಿಲ್ಲ ರೀ ಸರ್.
ಮತ್ತೆ ಯಾವೆಲ್ಲ ದೇವಿ ದೇವತೆಗಳ ಪೂಜೆಯನ್ನ ನೀವು ಮಾಡ್ತಿದ್ರಿ, ಯಾವೆಲ್ಲ ಆಚರಣೆಗಳನ್ನ ನೀವು ಆಚರಿಸ್ತಿದ್ರಿ ಸರ್ ಈ ಮುಂಚೆ?
ನಾ ದೇವಿ ದೇವತಾ ಎಲ್ಲ ಭಕ್ತಿ ಮಾಡ್ತೀನಿ ರೀ, ಬಟ್ ಏನು ಮಾಡ್ತೀನಿ ರೀ, ಯಾರ್ದು ಭಕ್ತಿ ಮಾಡತ್ತೇನು ಏನು ಮಾಡತ್ತೇನು, ಮನ್ಮಾನಿ ಪೂಜೆ ಮಾಡ್ತೀನಿ ರೀ. ಎಲ್ಲ ಶಾಸ್ತ್ರದ ಆಧಾರ ಮೇಲೆ ಯಾವುದೂ ಭಕ್ತಿ ಇಲ್ಲಾಗಿತ್ತು. ಇದು ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ ಅವ್ರದನ್ನ ನಾಮ ದೀಕ್ಷಾ ತಗೊಂಡ ಮೇಲೆ ಶಾಸ್ತ್ರದ ಆಧಾರ ಮ್ಯಾಗ ಎಲ್ಲ ಭಕ್ತಿ ಸಿಕ್ಕಿತು. ಅದು ಹೆಂಗೆ ಸಿಕ್ಕಿತು ಅಂದ್ರೆ ರೀ, ಶ್ರೀಮದ್ ಭಗವದ್ಗೀತಾ, ಶ್ರೀಮ ನಾಲ್ಕು ವೇದಗಳು ರೀ, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಇವರೆಲ್ಲಾರ್ದು ಮ್ಯಾಗೆ ಆಧಾರ ಮ್ಯಾಗ ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರ ಅವ್ರ ಭಕ್ತಿ ಕೊಡ್ತಾರು. ಮತ್ತು ಅದು ಭಕ್ತಿ ಮಾಡಬೇಕು. ಮನ್ಮಾನಿ ಮಾಚರ ಎಲ್ಲ ಆಚರಣೆ ಐತಿ, ಅದು ಭಕ್ತಿ ಮಾಡಬಾರ್ದು ಸರ್.
ಅಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಶ್ರೀಮದ್ ಭಗವದ್ಗೀತೆಯ ಪ್ರಕಾರ ಎಲ್ಲ ಶಾಸ್ತ್ರಗಳ ಪ್ರಕಾರ ಸಂತ ರಾಂಪಾಲ್ಜಿ ಮಹಾರಾಜರು ಭಕ್ತಿ ವಿಧಾನವನ್ನ ತಿಳಿಸ್ಕೊಡ್ತಾರೆ ಅಂತ ಹೇಳಿದ್ರಿ. ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ಜನ ಸ್ವಾಮಿಗಳು, ಮಠಾಧೀಶರು, ಆಧ್ಯಾತ್ಮಿಕ ಪಂಡಿತರು ಅಂತ ಅನ್ಸ್ಕೊಂಡವ್ರು ಇದ್ದಾರೆ. ಸೊ ಅವ್ರು ಹೇಳ್ಕೊಡೋದಿಲ್ವಾ ಈ ಶಾಸ್ತ್ರ ಪ್ರಕಾರ ಭಕ್ತಿಯನ್ನ?
ಇನ್ನೂವರೆಗೆ ಈ ಟೈಮ್ ಒಳಗೆ ಇದು ಇಷ್ಟು ಟೈಮ್ ಇಷ್ಟು ನಡೆದೈತ್ರಿ. ಈ ಟೈಮ್ ಇಲ್ಲಿಗೆ ಬಂದೈತಿ, ಇಲ್ಲಿವರೆಗೆ ಯಾರೂ ಹೇಳಿಲ್ರಿ. ಯಾಕೆ ಹೇಳಿಲ್ಲ ಅಂದ್ರೆ ರೀ, ನಮ್ಮ ಶ್ರೀಮದ್ ಭಗವದ್ಗೀತೆಯಲ್ಲಿ ಪ್ರಮಾಣ ಐತ್ರಿ ಕಿ ತತ್ವದರ್ಶಿ ಸಂತ ಕಡೆಯಿಂದನೂ ಅದು ದೀಕ್ಷಾ ತಗೋಬೇಕು. ಮತ್ತು ತತ್ವದರ್ಶಿ ಸಂತ ಯಾರಿದಾರೋ ಅದನ್ನೂ ಕೂಡ ಶ್ರೀಮದ್ ಭಗವದ್ಗೀತೆಯಲ್ಲಿ ಪ್ರಮಾಣ ಐತ್ರಿ. ಆ ಪ್ರಮಾಣ ನೋಡಿ ಶ್ರೀಮದ್ ಭಗವದ್ಗೀತಾ ನೋಡಿನೂ ನಾ ಆಮೇಲೆ ಇವ್ರ ಕಡೆಯಿಂದ ದೀಕ್ಷಾ ತಗೊಂಡೇನ್ರಿ, ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ದವ್ರ ಕಡೆ. ಇನ್ನೂವರೆಗೆ ಯಾವುದು ಋಷಿ ಆಗಲಿ, ಯಾರು ಮಠಾಧೀಶ ಆಗಲಿ, ಮತ್ತು ದೊಡ್ಡ ದೊಡ್ಡ ಆಚಾರ್ಯಗಳು ಆಗಲಿ ರೀ, ನಮಗೆ ನಮ್ದು ಸದ್ ಗ್ರಂಥಗಳು ಹಿಂಗೆ ತಿಳಿಸಿ ಕೊಟ್ಟೇ ಇಲ್ರ. ನಮ್ಮ ನಾವು ಇನ್ನೂವರೆಗೆ ಯಾವುದು ಗ್ರಂಥ ಕೂಡ ನೋಡಿಲ್ಲ. ಈ ಸಂತ ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರ ನಾಮ ದೀಕ್ಷಾ ತಗೊಂಡ ಮೇಲೆ ಅವರು ಶರಣಾಗತಿ ಬಂದಿದ ಮೇಲೆ ನಮಗೆಲ್ಲ ಶ್ರೀ ಎಲ್ಲ ಶ್ರೀಮದ್ ಭಗವದ್ಗೀತಾ, ನಾಲ್ಕು ವೇದಗಳು, ಹದಿನೆಂಟು ಪುರಾಣಗಳು ರೀ, ಅವು ಎಲ್ಲಾರ್ದು ನಮ್ಗೆ ಪರಿಚಯ ಅವ್ರು ಮಾಡಿಕೊಟ್ರು. ಹೆಂಗೆ ಮಾಡಿಕೊಟ್ರು ಅಂದ್ರೆ ರೀ, ನಮಗೆಲ್ಲ ಅವ್ರು ತೋರಿಸಿದಾರು, ಟಿ ವಿ ಮ್ಯಾಗ ತೋರಿಸಿದಾರು, ನಮ್ಗೆ ಮೊಬೈಲ್ ಮ್ಯಾಗನು ನೋಡಕ್ಕೆ ಸಿಗ್ತೈತೆ ರೀ, ಮೊಬೈಲ್ ಮ್ಯಾಗೆ ಯೂಟ್ಯೂಬ್ ಮೇಲೆ ಸಿಗ್ತೈತೆ ರೀ, ಫೇಸ್ಬುಕ್ ಪೇಜ್ ಮೇಲೆ ಸಿಗ್ತೈತೆ ರೀ. ಜಗದ್ಗುರು ತತ್ವದರ್ಶ ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರದ್ದು ಅಷ್ಟು ಹೆಸರು ಹಾಕಿದ್ರೆ ಸಾಕ್ರಿ, ನಿಮ್ಗೆ ಎಷ್ಟು ಬೇಕಷ್ಟು ಯಾವ್ದು ಭಾಷೆ ಒಳಗೆ ಬೇಕು ಆ ಭಾಷೆ ಒಳಗೆ ಜ್ಞಾನ ಸಿಗ್ತೈತಿ ರೀ. ಎಲ್ಲ ಗ್ರಂಥಗಳು ಇದಾವು, ಆ ಗ್ರಂಥಗಳು ಓದಿ ಓದಿ ತೋರಿಸ್ತಾರ ಅವ್ರಿ ಸರ.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರು ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನು ಬಿಡಿಸ್ತಾರಾ ಅನ್ನೋದು ಪ್ರಶ್ನೆ.
ಇಲ್ರಿ, ಯಾವುದು ದೇವಿ ದೇವತಾಗಳು ಪೂಜಾ ಬಿಡ್ಸಂಗಿಲ್ಲ. ಮಾತ್ರ ಅವ ದೇವಿ ದೇವತಾಗಳು ಮಂತ್ರ ಇದಾವ್ರಿ, ಅವ ಶಾಸ್ತ್ರಾನುಕೂಲ ಇದಾವ್ರಿ, ಶಾಸ್ತ್ರ ಒಳಗೆ ಬರ್ದಿದ್ದು ಇದಾವ್ರಿ. ಆ ಶಾಸ್ತ್ರನ ನಮ್ಗೆ ಓದಿ ಓದಿ ತೋರಿಸಿದಾರಿ. ಈ ಶಾಸ್ತ್ರದಲ್ಲಿ ಈ ದೇವ್ರದ ಮಂತ್ರ ಐತಿ, ಇವ್ರದ್ದು ಭಕ್ತಿ ಹೆಂಗೆ ಮಾಡಬೇಕು, ಶಾಸ್ತ್ರಾನುಕೂಲ ಅವ್ರದ್ದು ಮಂತ್ರ ಏನೈತಿ. ಯಾಕಂದ್ರೆ ರೀ ನಾವು ಮನುಷ್ಯ ದೇವ್ರಿ, ಮನುಷ್ಯರು ಇದೇವ್ರಿ. ಒಬ್ಬ ಮನುಷ್ಯಂದ ಹೆಸರು ಗೊತ್ತಿಲ್ಲ ಆದ್ರೆ ನಾವು ಮನುಷ್ಯ ಮನುಷ್ಯ ಕರೆದ್ರೆ ಅವ್ರು ನಮ್ಮ ಕಡೆ ಎಂದೂ ನೋಡಂಗಿಲ್ರಿ. ಆ ಥರ ಅವಂದು ಹೆಸರು ಗೊತ್ತಿತ್ತಂದ್ರನ ಅವ್ರಿಗೆ ಒಂದು ಹೆಸರ್ಲೆ ಕರ್ದೀವಿ ಅಂದ್ರನ ಅವ್ರ ಕಡೆ ಅವ್ರು ನಮ್ಮ ಕಡೆ ನೋಡ್ತಾರು. ಅದೇ ಟೈಪ್ ಈ ದೇವಿ ದೇವತಾಗಳಿಗೆ ಮಂತ್ರ ಇದಾವ್ರಿ. ಆ ಮಂತ್ರನ ಅವ್ರು ಜಪ ಮಾಡಿದ್ರೆ ಅವರು ನಮ್ಮ ಕಡೆ ನೋಡ್ತಾರ ಅಥವಾ ನೋಡಂಗಿಲ್ರಿ ಸರ್.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರು ಕೊಟ್ಟಂತಹ ಭಕ್ತಿ ವಿಧಾನದಿಂದ ನಿಮಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್?
ಲಾಭ ಅಂದ್ರೆ ರೀ, ಫಸ್ಟ್ ದೊಡ್ಡದು ಲಾಭ ಅಂದ್ರೆ ರೀ ನನ್ಗೆ ಆಧ್ಯಾತ್ಮಿಕ ಜ್ಞಾನ ಸಿಕ್ಕಿತ್ತು. ಎಲ್ಲ ಸದ್ಗ್ರಂಥ ನೋಡಕ್ಕೆ ಸಿಕ್ಕಿದ್ರು. ನಾ ಯಾವುದೂ ಗ್ರಂಥ ನಾನು ನೋಡಿರ್ಕಿಲ್ಲ, ಅವು ಗ್ರಂಥ ನನ್ಗೆ ನೋಡಕ್ಕೆ ಸಿಕ್ಕಿದ್ರು. ನೋಡಿದ ನಂತರ ಅದ್ರ ಒಳಗೆ ಏನೇನು ಬರ್ದೈತಿ ಅದು ನನ್ಗೆ ಜ್ಞಾನ ಸಿಕ್ಕಿತ್ರಿ. ಆಮೇಲೆ ನನ್ಗೆ ಸಣ್ಣದ ಮನೆ ಇತ್ತು, ಅದು ಹಾಳು ಮಣ್ಣಿಂದ ಮನೆ ಇತ್ತು ರೀ, ಅದು ಬಿದ್ದಿತ್ತು ರೀ ಎರಡು ಸಾವಿರದ ಇಪ್ಪತ್ತನಲ್ಲಿ. ಆಮೇಲೆ ನನ್ಗೆ ದೊಡ್ಡ ಒಂದು ಲಾಭ ಐತ್ರಿ ರೀ, ಅದು ಮನೆ ಗೌರ್ಮೆಂಟ್ ಕಡೆಯಿಂದ ಲಾಭ ಐತ್ರಿ. ಸ್ವಲ್ಪ ನಾನು ಮಾತಾಡಕ್ಕೆ ಹೋಗೇನಿ ರೀ, ಹಂಗೆ ಹೆಂಗೆ ರೀ ಅನ್ನಾರಿ, ನನ್ಗೆ ಮನೆ ಬಿದ್ದೈತಿ. ಇಷ್ಟ ಆದ್ಮೇಲೆ ಅವ್ರು ಅದು ಮನೆ ಹಾಕಿ ಕೊಟ್ಟರು. ಮತ್ತು ಅದು ಮನೆ ಐದು ಲಕ್ಷದ ಮನೆ ಸಿಕ್ಕೈತ್ರಿ ನನ್ಗೆ. ದೊಡ್ಡ ಮನೆ ಕಟ್ಟೀನಿ ರೀ, ಐದು ರೂಮ್ದು. ನಾ ಹತ್ತು ಬೈ ಹತ್ತದು ಎರಡು ರೂಮ್ ಇದ್ದು ಅದ್ರೊಳಗೆ ನಿಲ್ತೀನಿ ರೀ. ಅದು ಬಿದ್ದಿದ್ದ ಮನೆ ರೀ. ಆಮೇಲೆ ದೊಡ್ಡ ಮನೆ ಕಟ್ಟೀನಿ ರೀ ಸರ್.
ಮತ್ತು ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್ ನಿಮಗೆ?
ಮತ್ತು ಡೈಲಿ ಡೈಲಿ ಲಾಭಗಳು ಆಗ್ತಿದ್ದು ಹೊರ್ತಾವೆ ರೀ ಸರ. ಒಮ್ಮೆ ನನ್ಗೆ ದೀಕ್ಷಾ ತೊಗೊಂಡಿಂದ ಒಂದೇ ತಿಂಗಳಾಗಿತ್ತು ರೀ. ಅವಾಗ ರೀ ಒಂದು ಆಕ್ಸಿಡೆಂಟ್ ಆಗಿತ್ತು ರೀ. ಆ ಆಕ್ಸಿಡೆಂಟ್ದಾಗೆ ನನ್ಗೆ ಅದು ನನ್ನ ಕಡೆನೇ ಬರಾಕತ್ತಿತ್ತು. ಆಮೇಲೆ ನನ್ನ ಕಡೆ ಕಿಶೆನಲ್ಲಿ ಭಕ್ತಿ ಬೋಧ ಪುಸ್ತಕ ಇತ್ತು ರೀ ಒಂದು.
ಅದು ನಾ ಹಂಗೆ ನೀರು ತುಂಬಾಕೆ ಹೋಗೀನಿ ರೀ. ಮತ್ತು ಅದು ನನ್ನ ಕಡೆನೂ ಬರಾಕತ್ತಿತ್ತು, ಟ್ರ್ಯಾಕ್ಟರ್ ಇತ್ತು ರೀ ಸಣ್ಣದು, ಅದು ಅಲ್ಲೇ ನಿಂತಿತ್ತು ರೀ. ನನ್ನ ಈ ಕಡೆ ಇಲ್ಲಿ ಕಾಲು ಇಲ್ಲಿ ಇತ್ತು, ನಾ ಜಿಗಿದು ಆ ಕಡೆ ಹೋಗೀನಿ ರೀ. ಆಮೇಲೆ ಅಲ್ಲಿ ಬಂದು ಆ ಟ್ರ್ಯಾಕ್ಟರ್ ಅಲ್ಲಿ ಬಿತ್ತು ರೀ. ಅವ್ನು ಟ್ರ್ಯಾಕ್ಟರ್ ನಡ್ಸವ ಭೀ ಅವ್ನ್ಗೆ ಏನಾಯಿತು ಏನು ತಿಳಿಲಿಲ್ಲ ರೀ. ಅವಂದು ಅವ ಹೊಸವಾಗಿದ್ರಿ. ಆಮೇಲೆ ಅವನು ಕೈಯಾಗಿಂದ ಕ್ಲಚ್ ಇತ್ತು, ಅದು ಒಮ್ಗಿಲೇನೆ ಜಾರಿ ಬಿತ್ತು. ಮತ್ತು ಆ ಟ್ರ್ಯಾಕ್ಟರ್ ನನ್ನ ಕಡೆನೇ ಬರಾಕತ್ತಿದ್ರಿ. ಅವ ಟ್ರ್ಯಾಕ್ಟರ್ ಕೆಳಗೆ ಸಿಕ್ಕಿದ್ರಿ ಅವ ಮನುಷ್ಯನ ಡ್ರೈವರ. ಆಮೇಲೆ ಅವ್ರ ಮಂದಿ ಎಲ್ಲ ಬೈಯಾಕತ್ತಿದ್ರು ಸರ. ನಾವು ಎಬ್ಸಿದೆವು ಮತ್ತು ಅವಂಗ ನಾವು ಹೋಗಪ್ಪ ಇಲ್ಲಿಂದ, ಇನ್ನು ಮೈ ಮಂದಿ ಬೈತಾರು ಅಂತ ಕಳಿಸ್ಕೊಟ್ರಿ. ನಮ್ಮ ಊರಾಗಿಂದ ಹುಡುಗ ಇದ್ರಿ ಅವ ಸರ.
ಸೊ ಸಂತ ರಾಂಪಾಲ್ಜಿ ಮಹಾರಾಜರು ಕೊಡುವಂತಹ ಭಕ್ತಿ ವಿಧಾನದಿಂದ, ಮಂತ್ರಗಳಿಂದ ಚಮತ್ಕಾರಿಯಾದಂತಹ ಘಟನೆಗಳು ನಡೆಯುತ್ತೆ. ಬಹಳಷ್ಟು ಒಳಿತನ್ನ ಕಾಣುವಂತಹ ಸನ್ನಿವೇಶಗಳು ಎದುರಾಗ್ತವೆ, ಲಾಭಗಳಾಗ್ತವೆ ಅಂತ ಹೇಳಿದ್ರಿ. ಸಾಕಷ್ಟು ಜನರು ದಿನ ಬೆಳಗಾದ್ರೆ ಸಾಕಷ್ಟು ಸ್ವಾಮಿಗಳ ಹತ್ರ ಹೋಗ್ತಾರೆ, ದುಡ್ಡನ್ನು ವ್ಯರ್ಥ ಮಾಡ್ತಾರೆ. ಹಾಗೆ ಬಹಳಷ್ಟು ಕಡೆ ಈ ಒಂದು ಸುಖವನ್ನು ಹುಡುಕಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ವಿಶೇಷವಾಗಿ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ, ಏನು ಹೇಳಕ್ ಬಯಸ್ತೀರಾ ಸರ್?
ಸಂದೇಶ ಅಂತ ನಾನೇನು ಕೊಡಂಗಿಲ್ಲ ರೀ ಸರ. ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ಜಿ ಮಹಾರಾಜ್ ಇವರ ಸಂದೇಶ ಕೊಟ್ಟಿದ್ದಾರೆ. ಸಂದೇಶ ಎಲ್ಲ ಖುಲ್ಲಾ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಸದ್ಗ್ರಂಥ ಎಲ್ಲ ಖುಲ್ಲಾ ಮಾಡಿ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ನೀವು ಎಲ್ಲರೂ ನೋಡ್ರಿ. ನಮ್ಮ ನಮ್ಮ ಸ ನನ್ನ ವಯಸ್ಸು ಇದ್ದವ್ರು ಎಲ್ಲರೂ ನಮ್ಮ ವಿದ್ಯಾರ್ಥಿಗಳು ಇದ್ದಾರೆ, ನಮ್ಮ ಸಂಗಟ ಇದ್ದವರು, ಸ್ನೇಹಗಳು ಇದ್ದವರು ಎಲ್ಲರೂ ಅವರು ನೋಡ್ರಿ, ಜ್ಞಾನ ತಿಳ್ಕೊರಿ. ಮತ್ತು ಇದು ಮೋಕ್ಷದ ಮಾರ್ಗ ಐತ್ರಿ. ಮೋಕ್ಷ ಅಂತ ಯಾರಿಗೂ ಇನ್ನೂವರೆಗೆ ಗೊತ್ತಿಲ್ಲ. ಅದನ್ನು ಮೋಕ್ಷ ಏನೈತಿಪ್ಪ, ಆದ ಮೋಕ್ಷ ಇವರ ಜಗದ್ಗುರು ತತ್ವದ ಸದ್ ತತ್ವದರ್ಶಿ ಸಂತ ರಾಂಪಾಲ್ಜಿ ಮಹಾರಾಜ್ ಇವ್ರ ತೋರ್ಸ್ ಕಟ್ಟಿದಾರೆ ರೀ. ಮೋಕ್ಷ ಅಂದ್ರೆ ಏನು, ಅದನ್ನ ಮೋಕ್ಷದ ಮಾರ್ಗ ಇದು ಭಕ್ತಿ ಮಾರ್ಗ ಐತ್ರಿ. ಅವ್ರ ಕಡೆಯಿಂದ ಭಕ್ತಿ ತಗೋರಿ. ಮತ್ತು ನಮ್ಮ ಕಡೆ ಎಲ್ಲ ಟಿ ವಿಗಳು ಮಾಧ್ಯಮ ಇದಾವೆ ರೀ, ಮೊಬೈಲ್ ಇದಾವೆ ರೀ. ಸತ್ಸಂಗ ಚಾಲು ಇದ್ದಾಗ ಒಂದು ಯೆಲ್ಲೋ ಕಲರ್ದು ಪಟ್ಟಿ ಬರ್ತೈತೆ ರೀ. ಆ ಪಟ್ಟಿ ಮೇಲೆ ಆಶ್ರಮದ ನಂಬರ್ ಇದಾವ ಇರ್ತಾವೆ ರೀ. ಆ ನಂಬರ್ ಮ್ಯಾಗ ನೀವು ಕಾಲ್ ಮಾಡಿ ಕೇಳ್ಬೋದು. ನಿಮ್ದು ಮನಸ್ಸೊಳಗೆ ಏನು ಸಮಸ್ಯೆ ಇದ್ರೆ ಅಲ್ಲಿ ಡೈರೆಕ್ಟ್ ಆಶ್ರಮಕ್ಕೆ ಕೇಳ್ಬೋದು. ಮತ್ತು ನಿಮ್ಗೆ ಅದು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಿಮ್ಮ ಸನೇಕಿಂದ ಸನೇಕಿದ್ದದ ನಾಮದಾನ್ ಸೆಂಟರ್ದ ಅವ್ರದ್ದು ಪತ್ತೆ ಕೊಡ್ತಾರು, ಅಲ್ಲಿದ್ದು ನಂಬರ್ ಕೊಡ್ತಾರು. ಆ ನಂಬರ್ ಮ್ಯಾಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಾಮ್ ದೀಕ್ಷಾ ತಗೋರಿ. ಮತ್ತು ಅದನ್ನ ಎಲ್ಲ ನಿಮ್ದು ಜೀವನ ಐತ್ರಲ್ಲ, ಅದು ಸಫಲ ಮಾಡಿರಿ ಸರ್.
ನಾಮ್ ದೀಕ್ಷೆ ತಗೊಳ್ಬೇಕಂದ್ರೆ ದುಡ್ಡು ಏನಾದರೂ ಕೊಡಬೇಕಾ ಸರ್?
ಸರ್, ಒಂದು ರೂಪಾಯಿ ಕೊಡಕ್ಕೆ ಹತ್ತಂಗಿಲ್ಲ ರೀ.
ಧನ್ಯವಾದಗಳು ಸರ್.
ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.